ನಮಸ್ಕಾರ ಮಾಡ್ತಾ Hukkeri ತಾಲೂಕ್ ಬೋರ್ಗಲ್ದಾವ್ ನೋಡ್ರಿ. ರೈತರು ಹೆಂಗ್ Kabbu ಬೆಳೆಸಿದಾರ, ಪ್ರಗತಿಪರ ರೈತರ್ರಿ ಆನಂದ್ ಭೀಮಪ್ಪ ಯಶವಂತ್. ನೋಡ್ರಿ, ಇದ ಕಬ್ಬ 13374 ಕಬ್ಬಿನ ತಳಿ ಇದ. 1 ಎಕರೆಕ್ 90ರಿಂದ 100 ಟನ್ ಇಳುವರಿ ಬರೋದೈತ್ರಿ. ಈ ಕಡೆ ಎಲ್ಲಾ ತೋರ್ಸ್ರಿ, ಕಬ್ಬ ಹೆಂಗೈತಿ. 13374. ಯಾರಿಗ್ಯಾರ ರೈತರಿಗೆ ಲವಣಿ ಮಾಡಕ್ ಕಬ್ಬ ಬೇಕಾತಂದ್ರ ರೈತರು ಕೊಡ್ತೇವ, ಅವರಿಗೆ ಲವಣಿ Kabbu ಕೊಡ್ತೇವ. ನೋಡ್ರಿ, ಎಕರೆಕ್ 90ರಿಂದ 100 ಟನ್ ಇಳುವರಿ ಐತ್ರಿ. ಬಾಳ ಭಾರಿ ಐತಿ ಕಬ್ಬ. ನಮ್ ಪ್ರಗತಿಪರ ರೈತರ ಎಲ್ಲಾ ಇದು ವಿಡಿಯೋ ಏನೈತಿ ಎಲ್ಲಾ ಕಡೆ ಶೇರ್ ಮಾಡ್ರಿ, ಎಲ್ಲಾ ರೈತರಿಗೆ ಅನುಕೂಲ ಆಗ್ಲಿ. ಕಬ್ಬಿನ ಇಳುವರಿ ಬಹಳ ಚೆನ್ನಾಗೈತಿ. ಎಲ್ಲರಿಗೂ ಧನ್ಯವಾದಗಳು. Hukkeri ತಾಲೂಕ್ ಬೋರ್ಗಲ್ದಾವ್ ನೋಡ್ರಿ. ಆನಂದ್ ಭೀಮಪ್ಪ ಯಶವಂತ್ ಪ್ರಗತಿಪರ ರೈತರ Kabbu ಬಹಳ ಅಂದ್ರ ಬಹಳ ಉತ್ತಮ ಐತಿ. ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಶೇರ್ ಮಾಡ್ರಿ. Hukkeri ತಾಲೂಕ್ ಬೋರ್ಗಲ್ದಾವ್ ನೋಡ್ರಿ. ರೈತರು ಹೆಂಗ್ Kabbu ಬೆಳೆಸಿದಾರ, ಪ್ರಗತಿಪರ ರೈತರ್ರಿ ಆನಂದ್ ಭೀಮಪ್ಪ ಯಶವಂತ್. ನೋಡ್ರಿ, ಇದ ಕಬ್ಬ 13374 ಕಬ್ಬಿನ ತಳಿ ಇದ. 1 ಎಕರೆಕ್ 90ರಿಂದ 100 ಟನ್ ಇಳುವರಿ ಬರೋದೈತ್ರಿ. ಈ ಕಡೆ ಎಲ್ಲಾ ತೋರ್ಸ್ರಿ, ಕಬ್ಬ ಹೆಂಗೈತಿ. 13374. ಯಾರಿಗ್ಯಾರ ರೈತರಿಗೆ ಲವಣಿ ಮಾಡಕ್ ಕಬ್ಬ ಬೇಕಾತಂದ್ರ ರೈತರು ಕೊಡ್ತೇವ, ಅವರಿಗೆ ಲವಣಿ Kabbu ಕೊಡ್ತೇವ. ನೋಡ್ರಿ, ಎಕರೆಕ್ 90ರಿಂದ 100 ಟನ್ ಇಳುವರಿ ಐತ್ರಿ. ಬಾಳ ಭಾರಿ ಐತಿ ಕಬ್ಬ. ನಮ್ ಪ್ರಗತಿಪರ ರೈತರ ಎಲ್ಲಾ ಇದು ವಿಡಿಯೋ ಏನೈತಿ ಎಲ್ಲಾ ಕಡೆ ಶೇರ್ ಮಾಡ್ರಿ, ಎಲ್ಲಾ ರೈತರಿಗೆ ಅನುಕೂಲ ಆಗ್ಲಿ. ಕಬ್ಬಿನ ಇಳುವರಿ ಬಹಳ ಚೆನ್ನಾಗೈತಿ. ಎಲ್ಲರಿಗೂ ಧನ್ಯವಾದಗಳು. Hukkeri ತಾಲೂಕ್ ಬೋರ್ಗಲ್ದಾವ್ ನೋಡ್ರಿ. ಆನಂದ್ ಭೀಮಪ್ಪ ಯಶವಂತ್ ಪ್ರಗತಿಪರ ರೈತರ Kabbu ಬಹಳ ಅಂದ್ರ ಬಹಳ ಉತ್ತಮ ಐತಿ. ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಶೇರ್ ಮಾಡ್ರಿ. <laughs>